ಕಾಂಗ್ ಶಾಸಕರು ಕಾಂಗ್ರೆಸ್ ಬರೋದಕ್ಕೆ ಒಬ್ಬ ಮುಂದಾಳತ್ವ ವಹಿಸಿದ್ದಾರೆ ಅಂತ ಇಲ್ಲಿ ಜಿಲ್ಲೆ ರಾಜಕಾರಣಿ ಒಬ್ಬರು.
ಹೌದೌದು, ನಮಗೂ ಆ ವಿಚಾರ ನಮ್ಮ ಗಮನಕ್ಕೂ ಬಂದಿದೆ. ಯಾಕೆ ನೀವು ಕೇಳಿದ ಮೇಲೆ ನಾವು ಹೇಳೋಲ್ಲ, ನಮ್ಮ ಗಮನಕ್ಕೂ ಬಂದಿದೆ. ಜೆ ಡಿ ಎಸ್ ಶಾಸಕರಾದಂಥ ನಮ್ಮ SRINIVASPUR ಶಾಸಕರಾದಂಥ ವೆಂಕಟ ಶಿವರೆಡ್ಡಿಯನವರು, ಆಮೇಲೆ ನಮ್ಮ ಮುಳಬಾಗಿಲಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರನ್ನು ನಮ್ಮ ಒಬ್ಬ ಹಿರಿಯ ನಾಯಕರು ಹಿರಿಯ ನಾಯಕರು ಅವ್ರನ್ನ ಕರ್ಕೊಂಡೋಗಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರನೂ ಸಿದ್ದರಾಮಣ್ಣ ಅವ್ರ ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ, ನಾವು ತಗೋಬೇಕು ಅಂತ ಅವ್ರನ್ನ ಕೇಳಿದ್ದಾರೆ.
ಹಿರಿಯ ನಾಯಕರು
ಆ ಕೇಳಿರುವಾಗ ಹೌದಾ ಅಂತ ನಮ್ಮನ್ನೆಲ್ಲ ಕನ್ಸಿಡರ್ ನಮ್ಮನ್ನೆಲ್ಲ ಮಾತಾಡಬೇಕಲ್ಲ ಆ ವಿಚಾರದಲ್ಲಿ. ನಮ್ಮ ಅಧ್ಯಕ್ಷರಾದಂಥ ನಮ್ಮ ಪಿ ಸಿ ಸಿ ಅಧ್ಯಕ್ಷರು, ಪ್ರದೇಶ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ರಮೇಶ್ ಕುಮಾರ್ ಅವ್ರನ್ನ ಕರೆದಿದ್ದಾರೆ. ಅವರು ಕರೆದು ಕರೆದಿದ್ದಾರೆ ಅಥವಾ ಫೋನಲ್ಲಿ ಮಾತಾಡಿದ್ದಾರೆ ಗೊತ್ತಿಲ್ಲ, ಕರೆದಿದ್ದಾರೆ.
ಕರೆದಿದ್ದಾರೆ ಕರೆದಿದ್ದಾರೆ
ಕರೆದು ಬಿಟ್ಟು ಕೇಳಿದ್ದಾರೆ, ನೋಡಪ್ಪ ಏನು ಸ್ವಾಮಿಗಳೇ ಈ ಥರ ವೆಂಕಟಶಿವಾರೆಡ್ಡಿಯವರು ನಮಗೆ ಪಕ್ಷಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ, ನಿಮ್ಮ ಒಪಿನಿಯನ್ ಏನು ಅಂತ ರಮೇಶ್ ಕುಮಾರ್ ಸ್ವಾಮಿಗಳನ್ನ ಕೇಳಿದ್ದಾರೆ. ನಮ್ಮನ್ನು ಆ ವಿಚಾರದಲ್ಲಿ ನಮ್ಮನ್ನು ಕೆಲವು ನಮ್ಮ ನಾಯಕರು, ಅಂದರೆ ನಮ್ಮ ಹೈಕಮಾಂಡ್ ಅಲ್ಲ, ನಮ್ಮ ನಾಯಕರು ನನ್ನನ್ನು ಕೇಳಿದ್ರು, ಈ ಥರ MULBAGAL ಶಾಸಕರು ಬರ್ತಾರಂತೆ ಏನು ಪಾರ್ಟಿಗೆ ಅಂತ ಹೇಳಿದ್ರು. ಖಂಡಿತವಾಗಲೂ ಸ್ವಾಗತವನ್ನು ಕೋರ್ತೀವಿ, ಅವ್ರು ನಮ್ಮ ಪಕ್ಷಕ್ಕೆ ಬರೋಕ್ಕಿದ್ರೆ ಸ್ವಾಗತವನ್ನು ಕೋರ್ತೀವಿ, ಅದರಲ್ಲಿ ಯಾವುದೇ ನಮ್ಮ ಅನುಮಾನ ಇಲ್ಲ. ಏನಾದರೂ ಬರಂಗಿದ್ರೆ ಅವರು ನಮ್ಮ ಪಾರ್ಲಿಮೆಂಟ್ ELECTION ಒಳಗಡೆ ಬಂದರೆ ಚೆನ್ನಾಗಿರ್ತದೆ. ಯಾರು ಕರ್ಕೊಂಡು ಬಂದಿದ್ದಾರೋ ಅವ್ರ ಹತ್ರ ನೀವು ಕೇಳಿ, ಅವ್ರು ಕರ್ಕೊಂಬಂದು ನಿಮ್ಮ ಹತ್ರ ಕರ್ಕೊಂಬಂದು ನಿಮ್ಮ ಹತ್ರ ಬಿಟ್ಟಿದ್ದಾರಲ್ಲ ಅವ್ರನ್ನ ನೀವು ಕೇಳಿ, ಏನಂತ ಕೇಳಿ ಪಾರ್ಲಿಮೆಂಟ್ ELECTION ಒಳಗಡೆ ಬರುವಂಥದ್ದನ್ನು ಮಾಡಿ ಅವ್ರನ್ನ. ಯಾಕಂದರೆ ಪಾರ್ಲಿಮೆಂಟ್ಗೆ ಉಪಯೋಗ ಆಗ್ತದೆ, ಅವ್ರದ್ದು ಓಟ್ ಇದ್ದೇ ಇರುತ್ತೆ, ಅವರು ಗೆದ್ದಿರುವಂಥವ್ರು ಶಾಸಕರು, ಹೌದು ಇದ್ದೇ ಇರುತ್ತೆ ಅಂತ ಹೇಳಿದ್ರು.
ರಿಸೈನ್ ಮಾಡೋದು
ಆದರೂ ನಾವು ಏನು ಹೇಳಿದ್ವಿ ಅಂದರೆ ಖಂಡಿತವಾಗ್ಲೂ ಅವ್ರೇನಾದರೂ ಬಂದರೆ ಇವಾಗ ನಮ್ಮ ಪಕ್ಷಕ್ಕೆ ಅವ್ರು ರಿಸೈನ್ ಮಾಡಲೇ ಮಾಡಬೇಕಾಗ್ತದೆ. ಯಾರು ಇಬ್ಬರು ಶಾಸಕರು ರಿಸೈನ್ ಮಾಡಬೇಕಾಗ್ತದೆ. ಅವರೇನಾದರೂ ರಿಸೈನ್ ಮಾಡಿ ನಮ್ಮ ಪಾರ್ಟಿಗೆ ಏನಾದರೂ ಬಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಶ್ರೀನಿವಾಸಪುರದಲ್ಲಿ ವೆಂಕಟಶಿವಾರೆಡ್ಡಿ ಅವರಿಗೆ ರಮೇಶ್ ಕುಮಾರ್ ಅವರನ್ನು ಸೂಚಕರಾಗಿ ನಾವು ಮಾಡ್ತೀವಿ. ಸೂಚಕರಾಗಬೇಕಲ್ಲ, ಅರ್ಜಿಗೆ ಸೂಚಕರಾಗಬೇಕಲ್ಲ.
ಅರ್ಜಿಗೆ
ರಮೇಶ್ ಕುಮಾರ್ ಅವರನ್ನು ವೆಂಕಟಶಿವಾರೆಡ್ಡಿ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಕೊಟ್ಟು ಅವರಿಗೆ ನಮ್ಮ ಹೈಕಮಾಂಡ್ ಒಪ್ಕೊಂಡು ಒಪ್ಕೊಂಡಿದ್ದಾರೆ. ಕೊಟ್ಟು ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನು ಮಾಡ್ತೀವಿ. ರಮೇಶ್ ಕುಮಾರ್ ಅವರೇ ಅವರಿಗೆ ಸೂಚಕರಾಗಿ ಸೈನ್ ಹಾಕ್ತಾರೆ. MULBAGAL ಶಾಸಕರೇನಾದರೂ ನಮ್ಮ ಪಕ್ಷಕ್ಕೆ ಬರಂಗಿದ್ರೆ ನಾವು ಸ್ವಾಗತ ಕೋರ್ತೀವಿ, ಯಾವುದೇ ರೀತಿಯಲ್ಲಿ ಏನೂ ಇಲ್ಲ. ಅವರೇನಾದರೂ ಬಂದರೆ MULBAGAL ಶಾಸಕರಿಗೆ ನಾನೇ ಸೂಚಕನಾಗಿ, ನಾನೇ ಈ ನಾನು ಕೊತ್ತೂರು ಮಂಜು ನಾನೇ ಸೂಚಕನಾಗಿ, ಯಾಕಂದ್ರೆ ನಾನು ಮುಳಬಾಗಿಲಲ್ಲಿ ಲೋಕಲ್ ವೋಟರ್, ನಾನು ನಮ್ಮ ಮರೇರು ಬೂತಲ್ಲಿ, ಕೊತ್ತೂರು ರಾಮಾಪುರ ಮರೇರು ಬೂತಲ್ಲಿ ನನ್ನ ವೋಟರ್ ಲಿಸ್ಟಲ್ಲಿ ನನ್ನ ಹೆಸರಿರೋದ್ರಿಂದ ನಾನೇ ಸೂಚಕನಾಗಿ ಅವ್ರಿಗೆ ಸೂಚಕರಾಕಿ ಅವ್ರ ಜೊತೆಯಲ್ಲಿ ನಾನು ELECTION ಮಾಡುವಂಥ ಕೆಲಸ ಮಾಡಿ ಇವರನ್ನು ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ ನಾವು.
ಪಟ್ಟಿ ಬಿಡುಗಡೆಯಾಗಿದೆ ಕೋಲಾರ ಕ್ಷೇತ್ರ.
ನಮ್ಮ ನಮಗೆಲ್ಲ ಇನ್ನು ನಮ್ಮ ನಮ್ಮ ಹಂತದಲ್ಲಿ ಯಾವುದು ನಮಗೆ ಗೊತ್ತಿಲ್ಲ ಮ್ಯಾಟ್ರು.
ಬಿಡುಗಡೆ ಆಗಿದೆ ಬಿಡುಗಡೆ ಆಗಿದೆ
ಏನೋ ಟಿ ವಿಗಳಲ್ಲಿ ಅಲ್ಲಿ ಇಲ್ಲಿ ಬಂದಿರೋದು, ನಮ್ಮ ವಾಟ್ಸಪ್ಪಲ್ಲಿ ಕಳಿಸಿರೋದು ನೋಡಿದ್ದೀವಿ ಅಷ್ಟೇ.
ಇಲ್ಲ, ಬಿಡುಗಡೆ ಆಗಿದೆ ಎಲ್ಲ ಅದು ಅಧಿಕೃತವಾಗಿ ನಮ್ಮ ಪಟ್ಟಿ
ಅಧಿಕೃತವಾಗಿ ಯಾವುದಲ್ಲ
ಅದರಲ್ಲಿ ಬಹುತೇಕ ಫೈನಲ್ ಹನ್ನೊಂದು ಶಾಸಕರು ಪಟ್ಟಿ.
ಹನ್ನೊಂದು ಸಚಿವರ ಪ ಹನ್ನೊಂದು ಸಚಿವರು.
ಹೇಳ್ಬೋದು, ಇರ್ಬೋದು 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 ಬರ್ಬೋದು.
ಈಗ ರವಿ ರವಿ ಮತ್ತು ನೀವು ಸೂರ್ಯ ಎಲ್ಲ ಹೇಳ್ತೀನಿ ಕೇಳಿ, ಯಾವಾಗ ಯಾವ ಕ್ಷಣಕ್ಕೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಇಂಥ ಪ್ರಶ್ನೆಗಳು ಹಿಂದೆ ಕೂಡ ಭಾಳ ಸಂದರ್ಭದಲ್ಲಿ ನೀವೆಲ್ಲ ಕೇಳ್ತಿದ್ರಿ. ಯಾಕೆ ಪಕ್ಷ ತೀರ್ಮಾನ ಮಾಡಿ ಕೊನೆಯ ಕ್ಷಣದಲ್ಲಿ ಕೊತ್ತೂರು ಮಂಜುನಾಥರವ್ರನ್ನ ಕೋಲಾರ ಕ್ಯಾಂಡಿಡೇಟ್ ಮಾಡಲಿಲ್ವಾ? ಯಾ ಸುಮ್ಮನೆ ನೀವು ಯಾವುದೋ ಪತ್ರಿಕೆಯಲ್ಲಿ ಯಾರೋ ಯಾವುದೋ ಯಾವ ಮೂಲದಿಂದ ಅದು ಪತ್ರಿಕೆಯಲ್ಲಿ ಸುದ್ದಿ ಆಗಿದ್ದು ಕೂಡ ಗೊತ್ತಿಲ್ಲ. ಅಥವಾ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿ ವಹಿಸ್ಕೊಂಡಂಥ ಸುರ್ಜೇವಾಲ ಅವರಾಗಲಿ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿ, ಸಿದ್ದರಾಮಣ್ಣ ಅವರಾಗಲಿ, ಯಾರಾದರೂ ಕೂಡ ಅಧಿಕೃತವಾಗಿ ಏನಾದರೂ ಹೇಳಿದರೆ ಅದನ್ನಾದರೂ ನಾವು ಈಗ ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಪ್ರವಾಸ ಮಾಡೋಂಥ ಸಂದರ್ಭದಲ್ಲಿ ಬಂದು ಕಾರ್ಯಕರ್ತರ ಸಭೆಯಲ್ಲಿ, ಸಾರ್ವಜನಿಕ ಸಭೆಯಲ್ಲಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ರು ಸಿದ್ದರಾಮಣ್ಣ ಕೆಲವು ಕಡೆ ಎಲ್ಲ. ಹಂಗೇನು ಆಗಿಲ್ಲ. ಯಾವುದೋ ಪತ್ರಿಕೆಯಲ್ಲಿ ಬಂದಿರೋದನ್ನ ನಾವು ಚರ್ಚೆ ಮಾಡೋದು ಬೇಡ. ಇದು ಭಾಳ ಸೀರಿಯಸ್ ವಿಚಾರ. ಏನು ವೆಂಕಟಶಿವಾರೆಡ್ಡಿಯವರು ಮತ್ತು ಸಮೃದ್ಧಿ ಮಂಜುನಾಥ್ ಅವರು ಇವತ್ತು ಜೆ ಡಿ ಎಸ್ ಇಂದ ಗೆದ್ದು ಶಾಸಕರಾಗಿದ್ದಾರೆ. ಅವರನ್ನು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು ಕೆ ಪಿ ಸಿ ಸಿ ಅಧ್ಯಕ್ಷ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತೇಳಿ ಮಾತಾಡಿದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಕೂಡ ಕೊತ್ತೂರು ಮಂಜುನಾಥ್ ಅವರನ್ನು ಮತ್ತು ಸಿದ್ದರಾ ರಮೇಶ್ ಕುಮಾರ್ ಅವರನ್ನು ಕರೆದು ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಒಪ್ಪಿಗೆ ಏನು ಅಂತ ಕೇಳಿದಾಗ ಅವರಿಬ್ಬರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಅವ್ರ ಮಾತುಗಳಲ್ಲಿ ಹೇಳಿದ್ದಾರೆ. ಮತ್ತೆ ನೀವು ರಮೇಶ್ ಕುಮಾರ್ ಅವರು ಸಿಕ್ಕಿದ್ರು ಕೂಡ ನಾವು ಕೇಳಿದ್ವಿ ರಮೇಶ್ ಕುಮಾರ್ ಅವ್ರನ್ನ, ಯಾಕಂದರೆ ನಾವು ಕೇಳದೇನೆ ನಾವು ಈಗ ನಿಮ್ಗೆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ. ಹೌದು ನಿಜ, ನನ್ನನ್ನು ಕರೆದಿದ್ರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕರೆದಿದ್ರು, ನಾನು ಒಪ್ಕೊಂಡಿದ್ದೀನಿ. ಅವ್ರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಅಂದರೆ ಜೆ ಡಿ ಎಸ್ ಇಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರೋದಾದರೆ ನನ್ನ ಒಪ್ಪಿಗೆ ಇದೆ, ನಾನೇ ಖುದ್ದು ನಿಂತು ಸೂಚಕರಾಕಿ ಅವರು ಚುನಾವಣೆ ಜವಾಬ್ದಾರಿ ತೆಗೆದುಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಬರ್ತೀವಿ ಅಂತೇಳಿ ನಮಗೂ ಯಾಮಾರಿಸಿ, ಆ ಕಡೆ ಗೆಲ್ಸಿರ್ತಕ್ಕಂಥ ಪಾರ್ಟಿಗೆ ಹೈಕಮಾಂಡ್ಗೂ ಯಾಮಾರಿಸಿ, ಅಲ್ಲಿ ಕಾರ್ಯಕರ್ತರು ಗೆಲ್ಸಿರ್ತಕ್ಕಂಥ ಕಾರ್ಯಕರ್ತರನ್ನು ಯಾಮಾರಿಸಿ, ಅವರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಮಾಡೋದಕ್ಕೆ ನಮ್ಮ ವಿರೋಧ ಇರ್ತದೆ. ಬಟ್ ಪಕ್ಷಕ್ಕೆ ಬರೋದಾದರೆ ಸಂಪೂರ್ಣವಾಗಿ ರಮೇಶ್ ಕುಮಾರ್ ಅವರ ಆದಿಯಾಗಿ, ಕೊತ್ತೂರು ಮಂಜುನಾಥ್ ಅವರ ಆದಿಯಾಗಿ, ಎಲ್ಲ ಹಿರಿಯ ನಾಯಕರಾಗಿಯಾಗಿ ನಾವು ಸ್ವಾಗತ ಮಾಡ್ತೀವಿ.